ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಅವ್ರ ಹೆಸರಂತೂ ನೆನಪಿಲ್ಲ, ಆ ಟಾಪಿಕ್ ನೆನಪಿದೆ. ಭಗವದ್ಗೀತೆಯನ್ನ ಓದ್ಬೇಕಾ ಅಥವಾ ಓದ್ಬಾರ್ದಾ, ಓದಿದ್ರೆ ಏನು ಪ್ರಯೋಜನ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಈಗ ನಿಮ್ಗೆ ಗೊತ್ತಿರುವಂತೆ ಮಂತ್ರ ಪಠಣೆಯನ್ನ ಮಾಡ್ಲಿಕ್ಕೆ, ಭಗವದ್ಗೀತೆಯನ್ನ ಪಠಣೆ ಮಾಡ್ಲಿಕ್ಕೆ, ಗಾಯತ್ರಿ ಸ್ತೋತ್ರ ಇತ್ಯಾದಿಗಳನ್ನ ಹೇಳಲಿಕ್ಕೆ, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಲಲಿತ ಸಹಸ್ರನಾಮ ಆಗಿರ್ಬೋದು, ಹಾಗೆ ತಾಂತ್ರಿಕ ಮಂತ್ರಗಳನ್ನ ಆಗಿರ್ಬೋದು, ಇವುಗಳನ್ನು ಓದ್ಲಿಕ್ಕೆ ಅದರದೇ ಆದಂಥ ವಿಧಾನವನ್ನ ಅಳವಡಿಸಿಕೊಳ್ತಕ್ಕಂಥದ್ದು ಅಗತ್ಯ ಇದೆ. ಎಲ್ಲರೂ ಕೂಡ ದೈವಶಕ್ತಿ ಮಕ್ತ ಮಕ್ಕಳೇ ಆದಾಗ್ಯೂ ಕೂಡ ಆ ಒಂದು ಮಂತ್ರ ಪಠಣೆಯನ್ನ ಏನ್ ಮಾಡ್ಲಾಗತ್ತೆ, ಭಗವದ್ಗೀತೆಯನ್ನ ಏನ್ ಮಾಡ್ಲಾಗತ್ತೆ, ಓದಲಾಗತ್ತೆ ಭಗವದ್ಗೀತೆಯನ್ನು, ಅದರಿಂದ ಪರಿಣಾಮಗಳು ಲಭ್ಯವಾಗ್ತವೆ ಜೀವಕ್ಕೆ. ಈಗ ಯಾವುದೇ ಜೀವ ಸುಮ್ಮನೆ ಅನಾವಶ್ಯಕ ಏನು ಓದೋದಿಲ್ಲ ಅಲ್ವಾ, ಅನಾವಶ್ಯಕ ಮಂತ್ರಗಳನ್ನ ಹೇಳೋದಿಲ್ಲ. ಸುಮ್ ಸುಮ್ನೆ ಹೇಳ್ಬಿಡ್ತೀನಿ ನಂಗೆ ಮಂತ್ರ ಚೆನ್ನಾಗೈತೆ, ಸುಮ್ ಸುಮ್ನೆ ನಾನು ಆಚರಣೆ ಮಾಡ್ಬಿಡ್ತೀನಿ ನನ್ಗೆ ಭಗವದ್ಗೀತೆ ಚೆನ್ನಾಗಿದೆ, ಈ ರೀತಿಯಾಗಿ ಏನ್ ಮಾಡೋದಿಲ್ಲ. ಏನಾದ್ರೂ ಒಂದು ಒಳಿತಾಗಲಿ, ಭಗವಂತನ ಕೃಪೆ ಲಭ್ಯ ಆಗಲಿ, ನಮ್ಮ ಇಚ್ಛೆಗಳು ಪೂರ್ತಿ ಆಗಲಿ, ಕಷ್ಟಗಳು ನಿವಾರಣೆ ಆಗಲಿ, ದೋಷಗಳು ನಿವೃತ್ತಿಯನ್ನ ಹೊಂದಲಿ, ಈ ರೀತಿಯಾಗಿ ಉದ್ದೇಶವನ್ನ ಇಟ್ಟುಕೊಂಡ ಜೀವ ಆಚರಣೆಯನ್ನ ಮಾಡ್ತಕ್ಕಂಥದ್ದು. ಮನುಷ್ಯರು ಒಂದು ಪ್ರಯೋಜನ, ಅದು ಸಕಾರಾತ್ಮಕ ಇಚ್ಛೆಗಳಾಗಿರ್ಬೋದು, ಈಗ ನಾನು ಹೇಳ್ದಂಥ ವಿಧಾನಗಳಾಗಿರ್ಬೋದು. ಆ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡ್ತಾರೆ ಅಂದ್ರೆ ಉದ್ದೇಶವನ್ನು ಇಟ್ಕೊಂಡು ಮಾಡ್ತಾರೆ, ಅದ್ರ ಪರಿಣಾಮ ನಡೀಲೇಬೇಕಲ್ವ, ಒಳ್ಳೇದ ಕೆಟ್ಟದ್ದ. ಆ ಒಳ್ಳೆಯದು ಕೆಟ್ಟದ್ದು ನಡೀತಕ್ಕಂಥ ಸಂದರ್ಭದಲ್ಲಿ ಘಟನೆಗಳು ಜರುಗ್ತಾವೆ ಅಂದ್ರೆ ಅದರ ಫಲಿತಾಂಶಗಳು ಇದ್ದೇ ಇರ್ತ. ಹಾಗಿದ್ದಾಗ ಈ ಒಂದು ವಿಧಾನ ಏನಿದೆ, ನಾನು ಮೊದಲೇ ಹೇಳ್ದಂತೆ ಮಂತ್ರ, ಉಪವಾಸ ಅಥವಾ ತಂತ್ರ, ಈ ವಿಧಾನಗಳಿಗೆ ಗಾಯತ್ರಿ ಶ್ಲೋಕಗಳು, ಸ್ತೋತ್ರಗಳು, ಇವುಗಳಿಗೆ ಒಂದು ಪರ್ಟಿಕ್ಯುಲರ್ ಆಗಿ ನಿರ್ದಿಷ್ಟವಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಅಗತ್ಯ ಇದೆ. ಇದರಲ್ಲಿ ಪರಿಣಾಮಗಳು ಉಂಟಾಗ್ತವೆ ಅಂದ್ರೆ ಜೀವ ಪರಿವರ್ತನೆ, ಬುದ್ಧಿ ಪರಿವರ್ತನೆ, ಮಾತು ಪರಿವರ್ತನೆ, ನಡೆ ಪರಿವರ್ತನೆ, ಸಂಸಾರಿಕ ಜೀವನ ಪರಿವರ್ತನೆ, ಸಂಬಂಧ ಪರಿವರ್ತನೆ, ಸಾಂಸಾರಿಕ ಜೀವನ ಇಲ್ಲದಿದ್ದರೆ ಮಕ್ಕಳ ಗುಣ ಲಕ್ಷಣ, ವೈಯಕ್ತಿಕ ಜೀವನದ ಮೇಲೆ ಅಥವಾ ಮದುವೆ ಆಗಿ ಸಂಸಾರವನ್ನು ಕಟ್ಟಿ ಮಕ್ಕಳಿದ್ದಂತಹ ಪಕ್ಷ ಅದ್ರ ಮುಂದಿನ ಜೀವನ ಪರಿಣಾಮ ಎಲ್ಲವೂ ಕೂಡ ವ್ಯತ್ಯಾಸವಾಗುತ್ತೆ ಮತ್ತು ಬದಲಾಗ್ತಾವೆ.
ಹೀಗಿದ್ದಂತಹ ಸಂದರ್ಭದಲ್ಲಿ ಬದಲಾಗ್ತಕ್ಕಂಥದ್ದಕ್ಕೆ ನೀವು ಹಾನಿ ಆಗದ ರೀತಿಯಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಬೇಕು, ನಿಮ್ಮನ್ನ ನೀವು ಸಜ್ಜುಗೊಳಿಸ್ಕೋಬೇಕು, ನಿಮ್ಮನ್ನ ನೀವು ಆ ವಿಧಾನದಲ್ಲಿ ಅನುಸರಿಸಿಕೊಂಡು ನಡೀಬೇಕು ಅಲ್ವಾ? ಹೀಗಿದ್ದಾಗ ನೀವ್ ಏನ್ ಉದ್ದೇಶ ಹೊಂದಿರ್ತೀರಾ ಆ ಉದ್ದೇಶಗಳು ನಿರ್ಮಾಣ ಆಗ್ತಾವೆ ಅಂದ್ರೆ ವರ್ತಮಾನದ ಜೊತೆಗೂ ಕೂಡ ನೀವು ನಡೀತಕ್ಕಂಥದ್ದು ಅಗತ್ಯ ಇದೆ. ಹಾಗೆ ಭವಿಷ್ಯತ್ತಿನಲ್ಲಿ ರಚನೆ ಆಗ್ತಕ್ಕಂಥ ಫಲಗಳಿಗೂ ಕೂಡ ನೀವು ಅಡ್ಜಸ್ಟ್ ಆಗ್ತಕ್ಕಂಥದ್ದು, ಮಾನಸಿಕವಾಗಿ ತಯಾರಾಗ್ತಕ್ಕಂಥದ್ದು ಕೂಡ ಇದೆ, ಅದು ಬೇಕು. ಹೀಗಿದ್ದಾಗ ಗಮನಿಸಿ, ಈಗ ಭಗವದ್ಗೀತೆಯನ್ನ ಹೇಳೋದ್ರಿಂದ ಏನಾಗುತ್ತೆ, ಜೀವ ಭೌತಿಕ ಆಚರಣೆಯನ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅದರ ಇಷ್ಟಾರ್ಥಗಳು ಬೇರೆ ಇರುತ್ತೆ, ಫಲಗಳು ಬೇರೆ ಲಭ್ಯ ಆಗುತ್ತೆ. ಈಗ ಸರಿಯಾದಂಥ ಸಕಾರಾತ್ಮಕ ಆಚರಣೆಗಳನ್ನ ನೀವು ಮಾಡದಿದ್ರೆ, ಭಗವದ್ಗೀತೆಯನ್ನ ವಿಶೇಷವಾಗಿ ಕೈ ಮೇಲೆ ಇಟ್ಕೊಂಡು ಕೂಡ ಓದ್ಬಾರ್ದಂತಾರೆ. ಭಗವಂತನ ಗೀತೆ ಯಾರ ಜೀವಕ್ಕೋಸ್ಕರ, ಅದು ಭಗವಂತನ ಸಂತಾನಕ್ಕೋಸ್ಕರ ಭಗವಂತ ಕೊಟ್ಟಿರ್ತಕ್ಕಂಥ ವಾಣಿ. ನಿಮ್ಮನ್ನು ನೀವು ಮರ್ತ್ಕೊಂಡು ಬಂದಿದ್ದೀರಿ, ಎಷ್ಟೆಷ್ಟೋ ಮೂಲ ಅಸ್ತಿತ್ವದಿಂದ ದೂರದಲ್ಲಿದ್ದೀರಿ. ಹಾಗಾಗಿ ನೀವ್ಯಾರು, ನಿಮ್ಮ ರೂಪ ಏನು, ನೀವೇನ್ ಮಾಡ್ಕೋಬೇಕು ಮುಂದಕ್ಕೆ ನಿಮ್ಮನ್ನು ನೀವು ಕಂಡ್ಕೋಬೇಕಂದ್ರೆ ಈ ದಿವ್ಯ ಜ್ಞಾನವನ್ನ ಅದರಲ್ಲಿ ಇಟ್ಟಿರ್ತಕ್ಕಂಥದ್ದು. ಯಾವುದು ದಿವ್ಯವೋ ಆ ದಿವ್ಯವನ್ನ ಪಡೆಯಲು ಸಕಾರಾತ್ಮಕ ವಾತಾವರಣ ಅವಶ್ಯವಾಗಿ ಬೇಕು. ಅದಕ್ಕೋಸ್ಕರ ಪೂಜೆ ಕೈಂಕರ್ಯಗಳನ್ನ ಮಾಡಿ ಆ ಪುಸ್ತಕದಲ್ಲಿ ಇರ್ತಕ್ಕಂತಹ ಸ್ತೋತ್ರಗಳನ್ನ ನೀವು, ಮಂತ್ರಗಳೇನಿದೆ ಭಗವದ್ಗೀತೆಯಲ್ಲಿ ಭಗವಂತ ಹೇಳಿರ್ತಕ್ಕಂಥ ವಾಣಿ ಏನಿದೆ ಅದನ್ನು ಓದ್ತಕ್ಕಂಥದ್ದು ಸರಿ. ಅದಕ್ಕೆ ಯಾರು ಹೇಳ್ತಾರೆ ಹಂಗೆ ಅಶುದ್ಧದಿಂದ ಓದ್ಬಾರ್ದು, ಹೇಗೆಗೋ ಕಾರ್ಯಾಚರಣೆಗಳನ್ನ ಅಂದ್ರೆ ಜೀವನದ ನಡೆನುಡಿಗಳನ್ನ ಇಟ್ಕೊಂಡು ಓದ್ಬಾರ್ದು, ಏಕೆಂದ್ರೆ ಪರಿಣಾಮ ಲಭ್ಯ ಆಗುತ್ತೆ. ಆ ಪರಿಣಾಮ ಲಭ್ಯ ಆದ್ರೆ ಏನಾಗುತ್ತೆ, ಜೀವ ಯಾವ್ಯಾವ್ದೋ ವಿಧಾನದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ರೆ ದೈವಶಕ್ತಿಯ ಕೃಪೆ ಪ್ರಾಪ್ತಿ ಆಗ್ತಾ ಇರುತ್ತೆ, ನೋಡ್ತಾ ಇರ್ತಾರೆ. ತಪ್ಪು ಮಾಡಿದ್ರೆ ಅವರೇ ಮೊದಲನೇದಾಗಿ ನಿಮ್ಗೆ ದಂಡಿಸ್ತಾರೆ. ಹಾನಿಕಾರಕವಾಗಿದ್ದಂತಹ ಪಕ್ಷದಲ್ಲಿ ನಿಮ್ಮಿಂದ ದೂರ ಆಗ್ತಕ್ಕಂಥ ಸಾಧ್ಯತೆಗಳಿರ್ತಾವೆ. ಒಂದು ಜೀವಕ್ಕೆ ಹಾನಿ ಮಾಡ್ತಾ ಇದ್ರೆ ಮನುಷ್ಯನಿಗಾಗಿರ್ಬೋದು, ಪ್ರಾಣಿಗಾಗಿರ್ಬೋದು, ಪಕ್ಷಿಗಾಗಿರ್ಬೋದು, ಅದ್ರ ಭಂಜನೆಯನ್ನ ಮಾಡ್ತಾ, ಭಂಜನೆ ಅಂದ್ರೆ ತಿಂತಕ್ಕಂಥದ್ದು ಆಹಾರ ಸೇವನೆ. ನೀವು ಇನ್ನೇನು ಆಚರಣೆ ಮಾಡ್ಕೊಂಡು ಬಂದಿರ್ತೀರಾ, ಮಾಡಿರ್ತಾರೆ, ನೀವು ಮಾಡ್ತಾ ಇರ್ತೀರ. ಅದಕ್ಕೇನ್ ಹೇಳ್ತಾರೆ, ಜೀವ ಭಂಜನೆ ಅಂತ ಆಗ್ಬಿಡುತ್ತೆ. ಅದನ್ನ ಜೀವವನ್ನು ಸೇವಿಸ್ತಕ್ಕಂಥದ್ದು, ಜೀವವನ್ನು ತೆಗೆದು ಅದು ಜೀವವನ್ನು ಕಿತ್ಕೊಂಡು ಸೇವನೆ ಮಾಡ್ತಕ್ಕಂಥದ್ದಂತ ಆಗತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ದೈವ ಕೃಪೆಗೆ ಪಾತ್ರ ಆಗುವುದರ ಬದಲಿಗೆ ಅವರಿಂದ ದೂರ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಈ ಮಂತ್ರಗಳನ್ನ ಹೇಳೋದು, ಇನ್ನೊಂದು ಜೀವಕ್ಕೆ ಹಾನಿ ಮಾಡೋದು, ಕಳ್ತನ ಮಾಡೋದು, ಮೋಸ ಮಾಡೋದು, ತೊಂದರೆ ಕೊಡೋದು, ಆಸ್ತಿ ಹಾಳು ಮಾಡೋದು, ಸ್ಥಾನಮಾನ ಹಾಳು ಮಾಡೋದು, ಮರ್ಯಾದೆ ಹಾಳು ಮಾಡೋದು, ಶೋಷಣೆ ಮಾಡ್ತಕ್ಕಂಥದ್ದು. ಈ ಕಾರ್ಯಗಳನ್ನ ಮಾಡಿದ್ರೆ ಏನಾಗುತ್ತೆ? ಭಗವದ್ಗೀತೆಯನ್ನ ಹೇಳ್ತಾ ಮೊದಲನೇದಾಗಿ ಶಿಕ್ಷೆಗೆ ಗುರಿಯಾಗುವವರ ಸ್ವಯಂ ನೀವೇ. ಆ ಭಗವದ್ಗೀತೆ ಹೇಳ್ದೆ, ಅಲ್ಲಿ ಹೋಗಿ ಕಾಲು ಮುರ್ಕೊಂಡ. ಭಗವದ್ಗೀತೆಯನ್ನು ಹೇಳ್ತಾ ಇದ್ದ, ಅಲ್ಲೋಗಿ ಜೀವ ಕಳ್ಕೊಂಡ. ಭಗವದ್ಗೀತೆನೇ ಪ್ರಾರಂಭ ಮಾಡ್ದ, ಮನೆಗೆ ಬೆಂಕಿ ಎತ್ತೋಯ್ತು. ಭಗವದ್ಗೀತೆ ಹೇಳ್ತಾ ಇದ್ರು, ಅವ್ರ ಮನೆಯಲ್ಲಿ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ ಅಂತ ಹೋದ್ರು. ಭಗವದ್ಗೀತೆ ಹೇಳ್ತಾ ಇದ್ರೆ ಹಿಂಗಾಯ್ತು. ಇವ್ರು ಏನು ಮಾಡ್ತಾ ಇಲ್ಲ ನೋಡಿ, ಚೆನ್ನಾಗಿದ್ದಾರೆ. ಇವ್ರು ಏನು ಮಾಡೋದಿಲ್ಲ, ಊ ಮಾಯೆ, ಊಟ ಮಾಡೋದು, ತಿನ್ನೋದು, ಟಾಯ್ಲೆಟ್ಗೆ ಹೋಗೋದು, ಮೂರೇ. ಆದ್ರೆ ಅವ್ರು ಚೆನ್ನಾಗಿದ್ದಾರೆ. ಇವ್ರು ಚೆನ್ನಾಗಿಲ್ಲ. ಇವ್ರು ಭಗವದ್ಗೀತೆ ಓದ್ತಾ ಇದ್ರು, ಇವ್ರ ಮನೆ ಹಾಳಾಗೋಯ್ತು ಅಂತ. ಅದು ಉದ್ಧಾರಕ್ಕೋಸ್ಕರ ಇರ್ತಕ್ಕಂಥದ್ದು ದಿವ್ಯ ಗೀತೆ, ಭಗವಂತನ ವಾಣಿ, ಸಂತಾನಕ್ಕೋಸ್ಕರ ಇಟ್ಟಿರ್ತಕ್ಕಂಥದ್ದು ಪಾಪ. ಅಂತಹ ಅಗಾಧ ಪ್ರಮಾಣದಲ್ಲಿ ಇರ್ತಕ್ಕಂತಹ ಶಕ್ತಿಯನ್ನ ಮಕ್ಕಳಿಗೋಸ್ಕರ ಅಲ್ಪ ಪ್ರಮಾಣದಲ್ಲಿ ಶಕ್ತಿಯನ್ನು ತಗೊಂಡು ಬಂದಿದೆ, ಜ್ಞಾನವನ್ನ ಕೊಡ್ಲಿಕ್ಕೋಸ್ಕರ. ಆ ಸಂದರ್ಭದವನ್ನ ನೀವು ಗಮನಿಸಿ, ಮಕ್ಕಳಿಗೋಸ್ಕರ ಎಷ್ಟೆಷ್ಟು ಅವರು ಶ್ರಮ ಪಡ್ತಾರಂತ ಅಲ್ವಾ? ನೀವು ಕಳ್ಕೋಬೇಡಿ ನಿಮ್ಮ ನೀವು ಅದು ಯುದ್ಧ ಮಾಡಿಸೋ ಅವಶ್ಯಕತೆ ಏನಿದೆ? ಎಲ್ಲರ ಜೊತೆ ರಾಸ ಲೀಲೆ ಅಂತ ಏನ್ ಹೇಳ್ತೀರಾ, ಕರಿತೀರಲ್ವಾ? ಆ ಏನ್ ಬಂದಂತ ಮಾತ್ರಕ್ಕೆ ಏನ್ ಜ್ಞಾನನೇ ಕೊಟ್ಟೋಗ್ಬೇಕಾ? ಮನೋರಂಜನೆ ಏನಿದ್ರೆ ಏನಾಗತ್ತೆ ಅಲ್ವಾ? ಅದನ್ನೇ ಕೊಟ್ಟೋಗ್ಬೋದಿತ್ತಲ್ವೇ? ಅವ್ರು ಯಾಕೆ ಯುದ್ಧ ಮಾಡಿಸ್ಬೇಕಾಗಿತ್ತು? ಅವ್ರಿಗೆ ಶಕ್ತಿ ಇರ್ಲಿಲ್ವಾ ನಿ ನಿಲ್ಸೋದಿಕ್ಕೆ? ಅವ್ರ ದೇಹಕ್ಕೆ ನಷ್ಟ ಆಯ್ತಾಗ ಆ ಟೈಮಲ್ಲಿ ಅವ್ರು ಅದಕ್ಕಿಂತಲೂ ಹಾನಿಕಾರಕ ಸ್ಥಿತಿಗೆ ಗುರಿಯಾಗ್ಬಿಡೋರು. ಪಾಪಕರ್ಮಗಳನ್ನು ಮಾಡ್ತಾ ಇದ್ರಲ್ವಾ, ಹೋಗ್ಬಿಡೋರು ನರ್ಕಕ್ಕೆ. ಹೋದ್ರೆ ಅಲ್ಲಿಂದ ತಪ್ಪಿಸ್ಕೊಂಡು ಬರೋದು ಅಷ್ಟು ಸುಲಭ ಅಲ್ಲ. ಅಲ್ಲಿರೋರೆಲ್ಲ ಶ್ರೀಕೃಷ್ಣ ನಂಗೆ ದಯಾಮಯ ಕರುಣಾ ಸಾಗರರಲ್ಲ. ಅಲ್ಲಿರ್ತಕ್ಕಂಥವ್ರು ತಪ್ಪಿಸ್ಕೊಳ್ಲಿಕ್ಕೆ ಆಗೋದಿಲ್ಲ. ಹೆಂಗ್ ಇಟ್ಕೊಂಡ್ರೆ ಅಲ್ಲಿ ಮುಗಿಬೇಕು. ಅಲ್ಲಿವರೆಗೂ ಈಗ ಹಿಂಡಿ ಹೀರಿ ಹಿಪ್ಪೆ ಮಾಡ್ತಕ್ಕಂಥವ್ರೆ ಅವರು, ಅವ್ರಿಗೆ ಕರುಣೆ ಇಲ್ಲ. ಹಾಗಾಗಿ ಜೀವ ಏನಾಯ್ತು, ಇನ್ನು ಮುಂದೆ ಬರ್ತಕ್ಕಂಥವ್ರು ನೊಂದ್ ನೊಂದ್ಕೊಳ್ದೇ ಇರ್ಲಿ, ಆ ಪ್ರಪಾತಕ್ಕೆ ಹೋಗದೆ ಇರ್ಲಿ ಅನ್ನೋ ಕಾರಣಕ್ಕೆ ಏನ್ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಈಗ ಇವ್ರು ಹೇಳಿದ ಮಾತೆ ಕೇಳ್ತಾ ಇಲ್ಲ. ಯುದ್ಧ ಎಂಬತಕ್ಕಂಥದ್ದನ್ನ ಸ್ಥಾಪನೆ ಆಯ್ತಾ ಆ ಟೈಮಿಗೆ. ಧರ್ಮ ಸಂಸ್ಥಾಪನೆಗೆ, ಧರ್ಮ ಸಂಸ್ಥಾಪನೆಗೆ, ಧರ್ಮ ಇದ್ರೆ ಸ್ಥಾಪನೆ ಅಲ್ವಾ, ಹೊಸ್ದಾಗಿ ಇದ್ರೆ ಸ್ಥಾಪನೆ. ಧರ್ಮ ಇತ್ತು, ಹಾಳಾಗ್ಬಿಟ್ಟಿದೆ, ಅದಕ್ಕೋಸ್ಕರ ಸಂಸ್ಥಾಪನೆ, ಪುನರ್ಸ್ಥಾಪನೆಗೋಸ್ಕರ ಏನ್ ಮಾಡ್ತು ಆ ಟೈಮಿಗೆ ಆ ದೇಹಗಳನ್ನ ಬಳಕೆ ಮಾಡ್ಕೋಬೇಕಾಯ್ತು. ಹೇಳಿದ ಮಾತು ಕೇಳಲಿಲ್ಲ, ಬಳಕೆ ಮಾಡ್ಕೋಬೇಕಾಯ್ತು. ಆ ಟೈಮಲ್ಲಿ ಏನ್ ಮಾಡಿದ್ರು, ಜೀವಗಳು ಹಾನಿ ಆಗ್ತದೆ ಅಂತ ಜ್ಞಾನ ಕೂಡ ಕೊಡ್ತು. ಅದು ಕೂಡ ಅಗತ್ಯ, ಅದು ಯುದ್ಧದ ಭೂಮಿಗೆ ಹೋಗಿ ಜ್ಞಾನ ಕೂಡ ಅಗತ್ಯ ಏನಿದೆ? ಹಾಗೆ ಕೂತ್ಕೊಂಡು ಈಗ ಅರಿಗತ್ತೆ ಅದು ಇದು ಅಂತ ಮಾಡ್ತಾರಲ್ಲ, ಹಂಗೇನು ಹೇಳಕ್ ಆಗ್ತಿರ್ಲಿಲ್ವಾ ಅಲ್ವಾ? ಎಲ್ಲ ಜ್ಞಾನ ಕೊಟ್ಟಿದೆ ಅಂದ್ರೆ ಅಷ್ಟು ಆ ಟೈಮಿಗೆ ಎಷ್ಟು ನೋವಾಗಿರ್ಬೇಕು. ಹ ಈಗ ಹಾಳಾಗೋಗ್ತಾರೆ, ಹೀಗಾಗ್ತಾರೆ, ತಿಳ್ಕೊಳ್ಳಿ ತಿಳ್ಕೊಳ್ಳಿ ಅಂತ. ಅದಕ್ಕೋಸ್ಕರ ಅದು ದಿವ್ಯ ಜ್ಞಾನ, ಜೀವನ ಉದ್ಧಾರವನ್ನು ಮಾಡ್ತಕ್ಕಂಥದ್ದು. ಮಕ್ಳು ಹಾಳಾಗ್ಬೇಡಿ, ಹೀಗೀಗೆಲ್ಲ ಆಗುತ್ತೆ, ನೀವು ಈ ತರ ನೀವು ಈ ತರ ಇದ್ದವರು ಹೀಗೀಗಾಗಿದ್ದೀರಾ, ಈ ಮಾರ್ಗದಲ್ಲಿ ಸಾಗ್ಬೇಕು. ಆ ನಿಮ್ಮನ್ನ ಆಳ್ವಿಕೆ ಮಾಡ್ತಕ್ಕಂಥ ಮನಸ್ಸು ಹಿಡ್ತಾ ಇಲ್ಲದ ಲಗಾಮಿಲ್ಲದ ಕುದುರೆಯಂತೆ ಓಡ್ತಾ ಇದೆ. ಸಾರಥಿ ನೀವು, ನಿಮ್ಮ ಆತ್ಮ ಆ ಶಕ್ತಿಯುತ ರಾಜ, ಹಾಗಾಗಿ ಅದನ್ನ ನೀವು ಹಾಳು ಮಾಡ್ಬೇಡಿ ರಾಜನನ್ನ. ಇದೆಲ್ಲ ಜ್ಞಾನ ಕೊಟ್ಟಿದೆ. ಇದನ್ನ ಹಾಳಾಗ್ಬಾರ್ದಂದ್ರೆ ಏನ್ ಮಾಡ್ಬೇಕು? ಹಾ ಇದೆಲ್ಲ ಕೊಟ್ಟಿದೆ ಅಲ್ವಾ? ಸಾಂಖ್ಯ ಯೋಗ, ಭಕ್ತಿ ಯೋಗ, ಧ್ಯಾನ ಯೋಗಗಳನ್ನು ಕೊಟ್ಟಿದ್ದೆ, ಎಲ್ಲ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದಾಗಿ ಸಕಾರಾತ್ಮಕವಾಗಿ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡಿ. ಈಗೆಲ್ಲ ಹಿಂದಿನ ಕಾಲದಂಗೆ ಮಣೆ ಇಲ್ಲ, ಆ ಥರ ವ್ಯವಸ್ಥೆನ ಮಾಡ್ಕೊಂಡಿರೋ ಕಡಿಮೆ. ಭಗವಂತ ನೀನು ಕೊಟ್ಟಂತ ನಾವಿದ್ದೇವೆ ಅನ್ಕೊಂಡು ನೀವು ಕೈಯಲ್ಲಿ ಇಟ್ಕೊಂಡು ಓದ್ಬೋದು ಶುದ್ಧವಾಗಿ ಪುಸ್ತಕ. ಅದಕ್ಕೆ ಕೆಂಪು ಬಟ್ಟೆಗಳನ್ನ ಮುಚ್ಚಿಟ್ರಿ. ನಂತರದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸಕಾರಾತ್ಮಕ ಆಚರಣೆಗಳನ್ನ ನೀವು ಮಾಡಿಕೊಂಡು ಭಗವದ್ಗೀತೆಯನ್ನು ಓದ್ಬೋದು, ಓದಬಾರ್ದು ಅಂತೇನಿಲ್ಲ. ಪ್ರಯೋಜನ ಏನಂದ್ರೆ ಅದರಲ್ಲಿ ಪ್ರಯೋಜನ ಒಂದೇ ಒಂದೇ ವಾಕ್ಯದಲ್ಲಿ ಹೇಳ್ಬೇಕಂದ್ರೆ, ನೀವ್ಯಾರು ನಿಮ್ಮನ್ನ ಕಂಡುಕೊಳ್ತಕ್ಕಂಥದ್ದು, ನೀವ್ಯಾರು ನಿಮ್ಮನ್ನ ಕಂಡುಕೊಳ್ಳೋಕ್ಕಿರೋ ದಾರಿ. ನೀವು ಆತ್ಮ ವಿನಾಶಿ, ನೀನ್ ಈಗ ಬಂದಿದ್ದೀಯ, ಈ ಥರ ಹಾಳಾಗಿ ಹೋಗಿದೀಯ, ನಿನ್ನನ್ನು ಉದ್ಧಾರ ಮಾಡ್ಕೋಬೇಕಂದ್ರೆ ಈ ಮಾರ್ಗದಲ್ಲಿ ಬರ್ಬೇಕು. ಇಸೆ ಹೇಳಿರೋದಲ್ಲಿ ನಿನ್ನನ್ನ ನೀನು ಕಂಡುಕೋ, ಆ ವಿಧಾನ ಹೀಗಿದೆ, ಇಲ್ಲದಿದ್ದರೆ ಹೀಗಾಗ್ತಿ ಅಂತ ಜ್ಞಾನ ಕೊಟ್ಟಾರೆ ಅದರಲ್ಲಿ. ಹ ಹಾಗಾಗಿ ಭಗವದ್ಗೀತೆಯನ್ನ ಓದ್ಬೋದು, ಯಾರು ಬೇಕಾದ್ರೂ ಓದ್ಬೋದು. ಸಕಾರಾತ್ಮಕ ಆಚರಣೆ, ಶುದ್ಧ ಆಚರಣೆ ಅವಶ್ಯಕತೆಯಾಗಿ ಬೇಕು. ಅದಿಲ್ಲದೆ ಅದಕ್ಕೊಂದು ರೀತಿಯಾಗಿ ಏನಾಗುತ್ತೆ ಅಂದ್ರೆ ಅಪಮಾನ ಆಗುತ್ತೆ. ನಿಮ್ಗೆ ಅಪಮಾನ ಆದ್ರೆ ನೀವು ಸಹಿಸ್ತೀರಾ? ಓಹೋ, ನಮ್ಮನ್ನ ಹಿಂಗ್ ಕೀಳಂದ್ರು, ನಮ್ಮನ್ನ ಹಿಂಗಂದ್ರು, ನಮ್ಮನ್ನ ಹಿಂಗ್ ಮಾಡಿದ್ದಾರೆ, ಮನುಷ್ಯರೆಲ್ಲ ಒಂದೇ, ಎಲ್ಲರಿಗೂ ಸ್ಥಾನಮಾನ ಬೇಕು, ಎಲ್ಲರೂ ಹೀಗೆ ತಾರತಮ್ಯ ಮಾಡ್ತಾರೆ, ಹಾಗ್ ಮಾಡ್ತಾರೆ, ಹೀಗ್ ಮಾಡ್ತಾರೆ ಅಂತ ಮನುಷ್ಯರಿಗಂದ್ರೇನೆ ನಿಮ್ ಮನುಷ್ಯನ ಆಳ್ವಿಕೆ ಮಾಡ್ತಕ್ಕಂಥ ಆತ್ಮಕ್ಕೆ, ಅದ್ರ ಜ್ಞಾನಕ್ಕೆ ಅಪಮಾನ ಮಾಡ್ಲಿಕ್ಕಾಗತ್ತಾ? ಆ ಜ್ಞಾನ ಸಂಪೂರ್ಣ ಅಲ್ವಾ, ಶಕ್ತಿಯುತ ಅಲ್ವಾ? ಹಾಗಾಗಿ ನಿಮ್ಮ ಆತ್ಮ ನಿಮ್ಮನ್ನ ನಿಯಂತ್ರಣವನ್ನು ಮಾಡ್ತಕ್ಕಂಥ, ನಿಮ್ಮನ್ನ ಆಳ್ವಿಕೆ ಮಾಡ್ತಕ್ಕಂಥ ನಿಮ್ಮ ಅಸ್ತಿತ್ವಕ್ಕೆ ಒಡೆಯ ಅದು ಆತ್ಮಜ್ಞಾನ ಅಲ್ವಾ? ಆತ್ಮಜ್ಞಾನಕ್ಕೆ ಅದರದೇ ಆದಂಥ ಶುದ್ಧತೆ, ಅದರದೇ ಆದಂಥ ಪವಿತ್ರತೆ ಎಂಬತಕ್ಕಂಥದ್ದಿದೆ. ಅದ್ರ ಪಾಲನೆಯನ್ನ ಮಾಡ್ಬೇಕು. ಒಂದೊಂದು ಶ್ಲೋಕಗಳು ಕೂಡ ಎಷ್ಟೆಷ್ಟು ಜನ್ಮದ ಪಾಪಗಳನ್ನ ನಾಶ ಮಾಡ್ತಾವೆ.
ಹಾಗಾಗಿ ಅವುಗಳನ್ನ ಓದ್ಲಿಕ್ಕೆ ಬರ್ದಾದ್ರೂ ತೊಂದರೆ ಇಲ್ಲ. ಲಾಸ್ಟಿಗೆ ಅಂದ್ರೆ ಕೊನೆ ಭಾಗದಲ್ಲಿ ತತ್ ಓಂ ತತ್ ಸತ್ ಅಂತ ಅದರಲ್ಲಿ ಉಲ್ಲೇಖ ಇರುತ್ತೆ. ನೀ ಹೇಳ್ದಂತ ನನ್ಗೆ ಓದಕ್ ಬರ್ತಾ ಇಲ್ಲ, ಓದು ದೀರ್ಘ ನಂಗೆ ಗೊತ್ತಾಗ್ತಾ ಇಲ್ಲ, ನಂಗೆ ಹೆಂಗೋ ನೀನ್ ಹೇಗೆ ಶಕ್ತಿ ಕೊಟ್ಟೆ ಓದಿದ್ದೇನೆ. ಓಂ ತತ್ಸತ್, ನನ್ನಿಂದ ತಪ್ಪಾದ್ರೆ ಮನ್ನಿಸ್ಬಿಡು. ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಅವ್ರನ್ನ ಹೇಳಿದ್ರೆ ಸಂಪೂರ್ಣ. ಹೀಗೆ ಓದ್ಕೊಂಡು ಹೋಗ್ಬೋದು. ಶುದ್ಧತೆ ಆಚರಣೆಯನ್ನು ಮಾಡ್ಬೇಕು. ಫಲ ಏನು ನಿಮ್ಗೆ ಈಗ ಗೊತ್ತಾಗಿದೆ. ನಿಮ್ಮನ್ನು ಕಂಡ್ಕೊಳ್ಳೋದು, ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ. ಹಾಗಾಗಿ ಅದು ಭಗವಂತನ ವಾಣಿ, ಮಕ್ಕಳಿಗೋಸ್ಕರ ಇರ್ತಕ್ಕಂಥ ದಿವ್ಯವಾಣಿ. ಆ ದಿವ್ಯವಾಣಿಯನ್ನು ಅಷ್ಟೇ ಶುದ್ಧವಾಗಿ ಸಕಾರಾತ್ಮಕವಾಗಿ ಓದ್ತಕ್ಕಂಥದ್ದು ಬೇಕು. ಓದ್ಬೋದು, ಯಾರು ಓದಬಾರ್ದಂತೇನಿಲ್ಲ. ಎಲ್ಲವರು ಕರ್ಮಾನುಸಾರ ಆ ಧರ್ಮ ಈ ಧರ್ಮ, ಆ ಕರ್ಮಗಳು, ಆ ಆಚರಣೆ ಈ ಆಚರಣೆ ಅಂತ ಬಂದಿದ್ದಾರೆ. ಆದ್ರೆ ಆತ್ಮ ಅವಿನಾಶಿ ಆತ್ಮವೇ, ಆ ಆತ್ಮವೇ ಈ ದೇಹದ ಹೊದಿಕೆಯನ್ನು ಹೊಂದಿರ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ಭಗವಂತನ ಹೊರತಾಗಿ ರಚನೆ ಆಗಿರೋರಿಲ್ಲ, ಸ್ವಯಂ ಕರ್ತೃ ಯಾರು ಅಲ್ಲ, ಸ್ವಯಂ ಯಾವುದನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಇಲ್ಲಿ ಯಾರು ಇಲ್ಲ. ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಆತ್ಮಗಳು ತರಂತರ ದೇಹಗಳನ್ನ ಹೊಂದಿದ್ದಾವೆ, ತರಂತರ ಬುದ್ಧಿಗಳನ್ನ ಹೊಂದಿದ್ದಾವೆ, ತರಂತರಹ ಆಚರಣೆಗಳನ್ನ ಹೊಂದಿದ್ದಾವೆ. ಆದ್ರೆ ಆತ್ಮವನ್ನ ನೀವು ನೋಡ್ಬೇಕಂದ್ರೆ ನೀವು ಒಂದೇ, ಭಗವಂತನ ಸಂತಾನ ಎಲ್ಲ ಶುದ್ಧಾತ್ಮಗಳು ಒಂದೇ. ಹಾಗಾಗಿ ಅದರಲ್ಲಿ ಶುದ್ಧತೆಯ ಅದಕ್ಕೆ ಸಂಬಂಧಪಟ್ಟಂತ ಜ್ಞಾನ ಇರೋ ಕಾರಣದಿಂದ ಶುದ್ಧತೆಯನ್ನ ಅವಶ್ಯವಾಗಿ ಆಚರಣೆ ಮಾಡಬೇಕು. ಮನಸ್ಸಿನಿಂದ ಭಕ್ತಿ ಎಂಬತಕ್ಕಂಥ ಆಚರಣೆ ಅದು ಅತ್ಯಮೂಲ್ಯವಾದದ್ದು. ಅದರೊಂದಿಗೆ ಪಠಣೆಯನ್ನ ಮಾಡ್ತಕ್ಕಂಥದ್ದು ನೀವು ಮಾಡ್ಬೋದು. ಪರಿಣಾಮ ನಿಮ್ಮನ್ನ ಕಟ್ಕೊಳ್ತಕ್ಕಂಥದ್ದೇ ಆಗಿದೆ. ಮತ್ತು ಈ ಜಗತ್ತಿನ ಸೃಷ್ಟಿಕರ್ತ ಆ ಶ್ರೀಮನ್ನಾರಾಯಣ ಪರಬ್ರಹ್ಮ ಸ್ವರೂಪವನ್ನ ನೋಡ್ತಕ್ಕಂಥದ್ದು, ಕಾಣ್ತಕ್ಕಂಥದ್ದೇ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ನಿಯಂತ್ರಣ ಎಷ್ಟು ಬೇಕಷ್ಟು ತಗೊಳ್ಳಿ. ಅದು ಕಡಿಮೆ ಆಗಿರುತ್ತೆ ಮತ್ತು ತಗೋತಾ ಇದ್ರೆ ಹೋಗಿ ಸ್ಮೋಕ್ ಅದು ಸಮಸ್ಯೆ ಆಗ್ಬಿಡ್ತಾವೆ, ದೇಹಕ್ಕೆ ಹಾನಿ ಆಗ್ತಾವೆ ಅಲ್ವಾ. ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಹಾನಿ ಆಗೋದಂದ್ರೆ ಹೇಗೆ, ಹೆಚ್ಚು ಸ್ಮೋಕ್ ಆದ್ರೆ ಉರಿ ಬರೋದು, ಗಂಟ್ಲಲ್ಲಿ ಏನೋ ಒಂದು ರೀತಿಯ ಅನ್ಸೋದು ಆಗುತ್ತಲ್ವ, ಖಾರ ಖಾರ ಪುಡಿ ಸ್ಮೆಲ್ ತಗೊಂಡ್ರೆ ಹೇಗಾಗುತ್ತೆ ಆ ಥರ. ಹಾಗಾಗಿ ಇದು ನೆಗೆಟಿವಿಟಿಯನ್ನು ನಷ್ಟಗೊಳಿಸ್ಲಿಕ್ಕೆ ಇರೋ ಕಾರಣದಿಂದ ದೇಹದಲ್ಲಿ ಬಾಧೆಗಳು ಕಡಿಮೆ ಆದಾಗ ಬಿಟ್ಬಿಡ್ಬೇಕು, ಮತ್ತೆ ಕಂಟಿನ್ಯೂ ಮಾಡಬಾರ್ದು. ಸ್ಮೆಲ್ ತಗೊಳ್ಳಿ, ಮೈಕೈಗೆಲ್ಲ ಇಟ್ಕೊಳ್ಳೋದ್ರಿಂದ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆ ಮನೆಗೂ ಕೂಡ ಹಾಕ್ಬೋದು, ಬೆಳಗ್ಗೆ ಸಾಯಂಕಾಲ ನೀವು ಮನೆಗೆ ಹಾಕ್ಬೋದು, ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ತಂತ್ರ ಮಂತ್ರ ಇತ್ಯಾದಿ ಕಾರ್ಯಗಳಾಗಿದ್ರೆ ಅದಕ್ಕೆ ಏನಾದ್ರು ದೋಷಗಳ ಕಾರಣ ಇದ್ರೆ ಅದನ್ನು ಪರಿಶೀಲನೆ ಮಾಡ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬಾರ್ದು, ವ್ಯವಹಾರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚತಕ್ಕಂಥದ್ದು ಸ್ನಾನ ಮಾಡುವಾಗ ಲೇಪನವನ್ನು ಮಾಡಿಕೊಂಡು ಆ ಕ್ಲೀನ್ ಮಾಡ್ತಕ್ಕಂಥದ್ದು. ಯಾವುದು ನೆಗೆಟಿವಿಟಿ ಇರುತ್ತೆ ಅದರ ಕೀಟಾಣು ಎಲ್ಲ ಸುತ್ತು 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 ದೇಹ ಗಾಳಿ ಆಡದಂತೆ ಶುದ್ಧವಾಗಿ ವಾಯು ಸೇವನೆಯನ್ನು ಮಾಡಿದ ರೀತಿಯಾಗಿ ಒಂದು ರೀತಿಯಾಗಿ ಪ್ಲಾಸ್ಟಿಕ್ ತರ ರಬ್ಬ ಮಾಡಿದ ರೀತಿಯಾಗಿ ಆಗಿರುತ್ತೆ. ಹಾಗಾಗಿ ದೇಹದಲ್ಲಿ ಆರೋಗ್ಯ ಸಮಸ್ಯೆಗಳು ಉಂಟಾಗ್ತಾ ಇರ್ತವೆ.
ಅದಕ್ಕೆ ಆರೋಗ್ಯ ನಿಮ್ಗೆ ಇಂಪ್ರೂವ್ ಆಗ್ಬೇಕಂದ್ರೆ ಇದನ್ನ ರಬ್ ಮಾಡ್ಕೊಂಡು, ಪೌಡರ್ ಎಲ್ಲ ರಬ್ ಮಾಡ್ಕೊಂಡು ಒಂದೆರಡು ಮೂರು ನಿಮಿಷ ಬಿಟ್ಟು ಸ್ನಾನ ಮಾಡ್ತಕ್ಕಂಥದ್ದು ಒಂದು ಉತ್ತಮ ಪರಿಣಾಮವನ್ನ ನೀಡುತ್ತೆ. ಅದೇನು ಡೆಡ್ ಡೆಡ್ ಸೆಲ್ ಎಲ್ಲ ಸುತ್ತೋಗ್ತಾ ಇರ್ತವೆ, ಅದೆಲ್ಲ ಕ್ಲೀನ್ ಆಗುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ್ಯದ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೇನೆ. ಇದೇ ಫೋನ್ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನು ಮಾತಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೀವು ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಇವೆರಡು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಾರದಲ್ಲಿ ಭೇಟಿಯಾಗೋಣ.